ಬದಲ ಕಿಲ್ಲೆದಾರ ಉಚ್ಛಾಟನೆ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ ಹೇಳಿದ್ದೇನೆಂದರೆ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ಬಾಣಂತಿಯರಿಗೆ ಸರ್ಕಾರದಿಂದ ನೀಡಲಾಗುತ್ತಿರುವ ಪೌಷ್ಟಿಕ ಆಹಾರ ಪಟ್ಟಣದ ಚೀಲಗಳನ್ನು ಅಕ್ರಮವಾಗಿ ದಾಸ್ತಾನು ಮಾಡಿರುವ ಪ್ರಕರಣದ ಆರೋಪ ಎದುರಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ಉದಯೋನ್ಮುಖ ರಾಜಕಾರಣಿ ತಾರಿ ಹಾಗೂ ಈ ಹಿಂದೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜರುಗಿದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಎಪ್ಪತ್ತೇಳರ ಪರಾಜಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಬತುಲಾ ಕಿಲ್ಲದಾರ ಅವರನ್ನು ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ತಕ್ಷಣ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಅಮಾನತು ಆದೇಶ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಅಲ್ತಾಫ್ ಹುಸೇನ್ ಹಳ್ಳೂರವರು ಅವರು ಪತ್ರಿಕಾ ಹಾಗೂ ಜಾಲತಾಣ ಮಾಧ್ಯಮಗಳ ಮುಖಾಂತರ ಹೊರಡಿಸಿ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಸಿಪಾಯಿಗಳ ಪಕ್ಷ ಎಂದು ಸಾಬೀತುಪಡಿಸಿದೆ ಅಂಗನವಾಡಿ ಮತ್ತು ಸರ್ಕಾರಿ ಇಲಾಖೆ ಆಗಿದೆ ಅಂತೇಳಿ ನನ್ನ ಪೇಪರ್ ನಲ್ಲಿ ಊದಿದ್ದೀನಿ ನ್ಯೂಸ್ ನಲ್ಲಿ ನೋಡಿದೀನಿ ಮತ್ ಇದರ ಬಗ್ಗೆ ಕೇಳ್ಬೇಕಂತ ಹೇಳಿ ಕಿಲೆದಾರ ಕಿಲ್ಲ ನನ್ನ ಸಂಪರ್ಕ ನಲ್ಲಿ ಇಲ್ಲ ಅವ್ರಿಗೆ ನಾ ಸಂಪರ್ಕ ಮಾಡಕ್ ಪ್ರಯತ್ನ ಮಾಡಿದೀನಿ ಸಿಗ್ತಾ ಇಲ್ಲ ಯಾಕಂದ್ರೆ ಆರೋಪಿದೆ ಅವ್ರಿಗೂ ನನ್ನ ಕೇಳಿದ್ಮಾಗೆ ಗೊತ್ತಾಗುದು ಅದ ಅವ್ರ ಕೈವಾಡಿದ್ರಾಗಿದೆಯೇ ಇಲ್ಲ ಅಂತೇಳಿ ಆದ್ರೆ ಒಂದು ಪಕ್ಷಕ್ಕೆ ಕೆಟ್ಟ ಹೆಸರು ಬರ್ತಾ ಇತ್ತು ಪೇಪರ್ ನಲ್ಲಿ ಆತು ಮತ್ತು ಕೆಲವು ನ್ಯೂಸ್ ಚಾನೆಲ್ ನಲ್ಲಿ ಆತು ಕಾಂಗ್ರೆಸ್ ನಾಯಕಿ ಬತುಲ್ ಕಿಲೇದಾರ ಕಳ್ಳತನ ಇದರಾಗ ಶಾಮೀಲ್ ಇದಾರ ಅಂತೇಳಿ ನ್ಯೂಸ್ನಲ್ಲಿ ಏನು ಬಂತಲ್ಲ ಆದಾಗ ನಮ್ಗೆ ಪಕ್ಷದ ಒಂದು ಅಂತ ಬರಬಾರ್ದು ನಮ್ಮ ಎಲ್ಲ ಪಕ್ಷದ ನಾಯಕರ ಜೊತೆ ಸ್ಥಳೀಯ ನಾಯಕರ ಜೊತೆ ಮತ್ತು ಶಿಸ್ತು ಸಮಿತಿಯ ಅಧ್ಯಕ್ಷ ಸದಸ್ಯರ ಜೊತೆ ನಾ ಚರ್ಚೆ ಮಾಡಿ ನಮ್ಮ ಈ ನಿರ್ಣಯ ತಗೊಂಡಿದ್ರೆ ಸದ್ಯಕ್ಕೆ ಅಕ್ಕಿ ನಾನು ಅಮಾನತ್ ಮಾಡಿದ್ದೀನಿ ಮತ್ತಿ ಪೊಲೀಸ್ ಕೈಯಾಗಿ ಸಿಕ್ಕು ಅಕ್ಕಿ ಆರೋಪ ನಮ್ ಇದ ಅಂತ ಹೇಳಿ ಗೊತ್ತಾದ್ರೆ ನಾವು ಮುಂದೆ ಉಚ್ಚಾಟನೆ ಸುಧಾ ಮಾಡ್ತೀನಿ ಈಗ ಅಂದ್ರೆ ಮತ್ತೆ ನಮ್ ಕಾಂಗ್ರೆಸ್ ಪಾರ್ಟಿದ ಎರಡ್ ಸಾವಿರದ ಇಪ್ಪತ್ ಏನು ಮಹಾನಗರ ಪಾಲಿಕೆ ಚುನಾಯ್ ನಡೀತು ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಅವರು ವಾರ್ಡ್ ನಂಬರ್ ಎಪ್ಪತ್ತಾರು ಬಹುಶಃ ಸೆವೆಂಟಿ ಸಿಕ್ಸ್ ಅಲ್ಲೇ ಸೋತ್ರವರು ಮತ್ತು ಕಾಂಗ್ರೆಸ್ ನಾಯಕಿ ಕಾಂಗ್ರೆಸ್ ನಾಯಕಿ ಬಂದ ಮ್ಯಾಗ ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಮನತ್ ಮಾಡ್ಬೇಕಲ್ಲ ಅದಕ್ಕೆ ಮನತ್ ಮಾಡಿದ್ದೀನಿ ಮತ್ತದ್ರಾಗ ಬಹಳಷ್ಟು ಜನ ಹಿಂದೆ ಅಮಾಯಕರು ಟೀಚರ್ಸ್ ಕೆಲವು ಶಾಮಿಲಿ ಇರ್ಬೋದು ಕೆಲವರು ಅಮಾಯಕರು ಇರ್ಬೋದು ಅವರು ಪಬ್ ಜೇಲ್ ಇದ್ದಾರೆ ಅವರು ಅರೆಸ್ಟ್ ಮಾಡಿ ಎಫ್ಐಆರ್ ಆಗಿ ಜೇಲಲ್ಲಿ ಬಿದ್ದಾರ ಸುಮ್ನೆ ಯಾರಿಗ ತೊಂದರೆ ಕೊಡೋದು ಬೇಡ ಒಂದು ಪಕ್ಷ ಒಬ್ಬರ ಒಂದು ವ್ಯಕ್ತಿ ಪಕ್ಷದ ಕೆಟ್ಟ ಸರ್ಬೇಡ ಬೇಡ ಅಂತೇಳಿ ಆಕೆನೂ ಅಮಾನತ ಮಾಡಿದಿವಿ ಅಲ್ಲ ಅವ್ರ ನಿರಪರಾಧಿ ಅಂತೇಳಿ ಆರೋಪ ಮುಕ್ತ ಆಗಿ ಬಂದ್ರೆ ನನ್ನ ಮತ್ತ ವರಿಷ್ಠ ಅದು ಅದೇನ ನನ್ನ ವೈಯಕ್ತಿಕ ತೀರ್ಮಾನ ಏನಿಲ್ಲ ವೈಯಕ್ತಿಕ ನಮಗೂ ಅವ್ರಿಗೆ ಏನಿಲ್ಲ ಆರೋಪ ಆಗಿ ಶಿಕ್ಷೆ ಆದ್ರೆ ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಗೆ ಸಪೋರ್ಟ್ ಮಾಡಿ ವರದಿ ಬಾಲು ಹುಬ್ಬಳ್ಳಿ ನಿರಂತರ ಸುದ್ದಿಗಾಗಿ ಎಚ್ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಅನ್ನು ವೀಕ್ಷಿಸಿ